ನಮಸ್ಕಾರ. ಕೈನಲ್ಲಿ ಈ ಜಾಗದಲ್ಲಿ ಎಸ್ಪೆಷಲಿ ನಿಮ್ಮ ಕೈನಲ್ಲಿ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ನಿಮ್ಮ ಕೈನಲ್ಲಿ ಈ ಜಾಗದಲ್ಲಿ ಈ ಭಾಗದಲ್ಲಿ ಮಚ್ಚೆ ಇದ್ದರೆ ಗ್ಯಾರಂಟಿ ನೀವು ಕೋಟ್ಯಾಧಿಪತಿಗಳೇ, ಗ್ಯಾರಂಟಿ ನೀವು ಕೋಟ್ಯಾಧಿಪತಿಗಳೇ. ಕೈನಲ್ಲಿ ಹೆಣ್ಣು ಮಕ್ಕಳಿಗೆ ಎಡಗೈನಲ್ಲಿ, ಗಂಡು ಮಕ್ಕಳಿಗೆ ಬಲಗೈನಲ್ಲಿ ಯಾವ ಜಾಗ ಅಂತ ಹೇಳ್ತೀನಿ. ಮೊದಲು ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಜಾಗದಲ್ಲಿ ಎಸ್ಪೆಷಲಿ ಗಂಡು ಮಕ್ಕಳಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ ಆ ಭಾಗದಲ್ಲಿ ಮಚ್ಚೆ ಇತ್ತು ಅಂತಂದರೆ ಗ್ಯಾರಂಟಿ ನೀವು ಲಕ್ಷಾಧಿಪತಿಗಳೇ, ಕೋಟ್ಯಾಧಿಪತಿಗಳೇ ಸಿಕ್ಕಾಬಟ್ಟೆ. ಅದರಲ್ಲೂ ಈ ಮೂವತ್ತೈದು ವರ್ಷ ಆದ ನಂತರ ಅಥವಾ ಮೂವತ್ತೆಂಟು ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು. ಮೂವತ್ತೈದು ವರ್ಷ ಆದ ನಂತರ ಅಥವಾ ಮೂವತ್ತೆಂಟು ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ಬೋದು ಖಂಡಿತವಾಗ್ಲು. ಗಂಡು ಮಕ್ಕಳಿಗಾಗಲಿ ಅಷ್ಟೇ, ಹೆಣ್ಣು ಮಕ್ ಹೆಣ್ಣು ಮಕ್ಕಳಿಗಾಗಲಿ ಅಷ್ಟೇ. ಅದೃಷ್ಟ ಅನ್ನೋದು ಯಾರಪ್ಪಂದು ಹೇಳ್ರಿ? ಭಗವಂತಂದು. ಭಗವಂತ ಕೊಡ ಭಿಕ್ಷೆ ಅದೃಷ್ಟ ಅನ್ನೋದು. ಆ ನೋಡ್ಕೊಳ್ಳಿ, ಈ ಹೆಣ್ಣು ಮಕ್ಕಳಾದರೆ ಎಡಗೈ, ಗಂಡು ಮಕ್ಕಳಾದರೆ ಬಲಗೈ. ಎಲ್ಲಿ ಗೊತ್ತಾ? ಶನಿ ಪರ್ವ ಅಂತ ಹೇಳ್ತೀವಿ. ಅಂದರೆ ಇದು ಮಧ್ಯದ ಬೆರಳು, ಮಧ್ಯದ ಬೆರಳು ಕೆಳಗಡೆ ಇಲ್ಲಿ ಈ ಜಾಗದಲ್ಲಿ ಒಂದು ಲೈನ್ ಬಂದಿರ್ಬೇಕು. ಈ ಥರ ಸ್ಟ್ರೈಟ್ ಸ್ಟ್ರೈಟ್ ಒಂದು ಲೈನ್ ಬಂದಿರ್ಬೇಕು. ಈ ಜಾಗದಲ್ಲಿ ಸ್ಟ್ರೈಟ್ ಒಂದು ಲೈನ್ ಬಂದು ಈ ಜಾಗದಲ್ಲಿ ಮಚ್ಚೆ ಇರಬೇಕು. ಇಲ್ಲಿ ಇಲ್ಲಿ ಶನಿ ಪರ್ವದಲ್ಲಿ ಈ ಜಾಗದಲ್ಲಿ ಮಚ್ಚೆ ಇದ್ದರೆ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ, ಕೋಟ್ಯಾಧಿಪತಿಗಳೇ ಗ್ಯಾರಂಟಿ ಅನ್ಕೊಬೋದು. ಅಲ್ಲ ಗುರುಗಳೇ, ಬರೀ ಮಚ್ಚೆ ಇದ್ಬಿಟ್ರೆ ನಾವು ಲಕ್ಷಾಧಿಪತಿಗಳಾಗ್ತೀವಿ, ಕೋಟ್ಯಾಧಿಪತಿಗಳಾಗ್ತೀವಿ ಅಂತಂದರೆ ಹೆಂಗೆ ನಂಬಕ್ಕೆ ಸಾಧ್ಯ? ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು ಸ್ವಾಮಿಗಳೇ. ಎಲ್ಲರೂ ಅಷ್ಟೇ, ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಯಾವೂ ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಇದು ಇಂಡಿಕೇಶನ್ಸು ಸೂಚನೆ ಕೊಡುತ್ತೆ. ಶನಿಯ ಬೆರಳು ಕೆಳಗಡೆ ಈ ಒಂದು ಇದರಲ್ಲಿ ಸ್ಟ್ರೈಟ್ ಶನಿ ಬೆರಳು ಕೆಳಗಡೆ ಇಲ್ಲಿ ಒಂದು ಲೈನ್ ಫುಲ್ ಕಂಪ್ಲೀಟ್ ಬಂದಿರಬೇಕು. ಇಲ್ಲಿ ಈ ಭಾಗದಲ್ಲಿ ಶನಿ ಇದು ಇದರಲ್ಲಿ ಒಂದು ಲೈನ್ ಸ್ಟ್ರೈಟ್ ಲೈನ್ ಇರಬೇಕು, ಅಲ್ಲಿ ಮಚ್ಚೆ ಇರಬೇಕು.
ಇದು ಇಂಡಿಕೇಶನ್ಸು, ಸೂಚನೆ. ದುಡಿಯೋದು ದುಡಿಲೇಬೇಕಾ? ಸುಮ್ಮನೆ ಕೂತ್ಕೊಂಡ್ರೆ ಯಾರೂ ಲಕ್ಷಾಧಿಪತಿಗಳಾಗಲ್ಲ, ಯಾರೂ ಕೋಟ್ಯಧಿಪತಿಗಳಾಗಲ್ಲ. ಆ ಭಾಗದಲ್ಲಿ ಮಚ್ಚೆ ಇದ್ದರೆ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ನಿಜವಾಗ್ಲೂ ಕೋಟ್ಯಾಧಿಪತಿಗಳೇ ನೀವು, ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.